ನಮಸ್ಕಾರ ಎಲ್ಲಾರ್ಗು. B P L ration card cancellation ಆಯ್ತು. ಜೊತೆಗೆ ನಿನ್ನೆನೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ, ಇವತ್ತು ಆಲ್ಮೋಸ್ಟ್ ಎಲ್ಲ ಸಾರ್ಟ್ ಔಟ್ ಆಗುತ್ತೆ, ಕ್ಯಾನ್ಸಲೇಷನ್ ಆಗಿರುವಂತ ಕಾರ್ಡ್ಗಳನ್ನ ಡಿಸ್ಟ್ರಿಬ್ಯೂಟ್ ಕೂಡ ಮಾಡ್ತಾರೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು. ಎಸ್, ಅದರ ಬಗ್ಗೆನೆ ಈಗ ಸಂಪೂರ್ಣವಾಗಿ ಒಂದಷ್ಟು ವಿವರನ ನಾವು ತಿಳ್ಕೊಳ್ತಾ ಹೋಗೋಣ. ಯಾವ ಯಾವ ಜಿಲ್ಲೆಗಳಲ್ಲಿ ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅಂತಾನೂ ಸಹ ತಿಳ್ಕೊಳ್ಳೋಣ. ನೀವು ಆ ಜಿಲ್ಲೆಯವರಾಗಿದ್ರೆ ನಿಮಗೆ ಕಾರ್ಡ್ಗಳು ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡೋಕ್ ಹೋಗ್ಬೇಡಿ. ಎರಡು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ B P L ration card ಬರೋಬ್ಬರಿ ಇಪ್ಪತ್ತೆರಡು ಲಕ್ಷ B P L A P L ಹಾಗೇನೆ ಅಂತ್ಯೋದಯ ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿತ್ತು. ರೀಸನ್ನು ಸಿಂಪಲ್ ಆಗಿತ್ತು, G S T payer, tax payer ಅಥವಾ ನೀವು ಸರ್ಕಾರಿ ನೌಕರರು ಅಂತ ಹೇಳಿ. ಸೊ ಇವಾಗ ತಪ್ಪಾಗಿ ಕ್ಯಾನ್ಸಲೇಷನ್ ಆಗಿರುವಂತದ್ದು I T returns, ಯಾರೆಲ್ಲ ಟ್ಯಾಕ್ಸ್ಗಳನ್ನ ಕಟ್ತಾ ಇದ್ದಾರೆ ಅಂಥವ್ರದ್ದು ಕಾರ್ಡ್ನ ರದ್ದು ಮಾಡ್ತೀವಿ ಅಂತ ಸರ್ಕಾರದವರು, ಅಂದ್ರೆ ಮಿಸ್ ಆಗಿ ಕ್ಯಾನ್ಸಲೇಷನ್ ಆಗಿದೆ. ನಿಜವಾಗ್ಲೂ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ಈ ತರ I T ಅಂತ I T returns ಅಂತ ಹೇಳ್ಬಿಟ್ಟು ಕ್ಯಾನ್ಸಲೇಷನ್ ಮಾಡ್ಬಿಟ್ಟಿದ್ದಾರೆ. ಇವಾಗ ಸ್ಪಷ್ಟವಾಗಿ ಸರ್ಕಾರದವರು ಒಂದಷ್ಟು ಆ, ವಿವರಗಳನ್ನ ಕೊಡ್ತಾ ಇದ್ದಾರೆ. ಏನು ಅಂತ ಹೇಳಿದ್ರೆ, ಇವಾಗ ಈ ಸಾರ್ಟ್ ಔಟ್ ಮಾಡಿದ್ರಲ್ಲಿ ಸರ್ಕಾರಿ ನೌಕರರು ಯಾರಿದ್ದಾರೆ ಅಥವಾ ನಿಜವಾಗ್ಲೂ ಟ್ಯಾಕ್ಸ್ ಪೇಯರ್ ಯಾರ್ಯಾರು ಯಾರೆಲ್ಲ ಇದ್ದಾರೆ ಅವರ ಕಾರ್ಡ್ಗಳು ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಆಗ್ತಾ ಇದೆ. ನಿಮಗೆ ಲೈಫ್ ಟೈಮ್ ಯಾವುದೇ ರೀತಿಯಾಗಿರುವಂತ ಮತ್ತೊಂದು ಅವಕಾಶ ಇರೋದಿಲ್ಲ, ನಿಮ್ಮ ರೇಷನ್ ಕಾರ್ಡು ರದ್ದಾಗ್ತಾ ಇದೆ. ಸ್ಟ್ರಿಕ್ಟ್ ಆಗಿ ಆಕ್ಷನ್ ನ ತಗೊಂಡಿದ್ದಾರೆ. ಮತ್ತೆ ನಿಮಗೆ ತಿದ್ದುಪಡಿಗೆ ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಸಾಧ್ಯ ಇಲ್ಲ. Once it is cancelled, it is cancelled ಅಂತ ಸ್ಪಷ್ಟವಾಗಿ ಸರ್ಕಾರದವರು ತಿಳಿಸ್ಬಿಟ್ಟಿದ್ದಾರೆ. ಇದರ ಜೊತೆಯಲ್ಲಿ ಇವಾಗ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ ಕೂಡ ಶುರುವಾಗಿರೋದ್ರಿಂದ ಎಲ್ಲೆಲ್ಲಿ ಎಷ್ಟೆಷ್ಟು ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ ಅಂತ ಹೇಳಿ ನಾವು ತಿಳ್ಕೊಳ್ತಾ ಹೋಗ್ಬಿಡೋದಾದ್ರೆ, ಇವತ್ತು ಇಷ್ಟು ವರದಿನ ರಿಲೀಸ್ ಮಾಡಿದ್ದಾರೆ, ಎಲ್ಲೆಲ್ಲಿ ಅಂತ ಹೇಳಿ ಎಷ್ಟೆಷ್ಟು ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ತಿಳ್ಕೊಳ್ಳೋಣ ಬನ್ನಿ. ಬಾಗಲಕೋಟೆಯಲ್ಲಿ ಒಟ್ಟು ಎಂಟು ಸಾವಿರದ ಒಂಬೈನೂರ ಅರವತ್ನಾಲ್ಕು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಅದರಲ್ಲಿ ಐದು ಸಾವಿರದ ಐನೂರು ಕಾರ್ಡ್ನ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ ಅಂತ ಹೇಳಿ ವರದಿನ ಕೊಡ್ತಾ ಇದ್ದಾರೆ. ಬಾಗಲಕೋಟೆ ಅವರು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ. ತಪ್ಪಾಗಿ ಕ್ಯಾನ್ಸಲೇಷನ್ ಆಗಿರೋ ಕಾರ್ಡ್ಗಳಲ್ಲಿ ಡಿಸ್ಟ್ರಿಬ್ಯೂಷನ್ ಆಗಿದೆ, ಐದೂವರೆ ಸಾವಿರ ಕಾರ್ಡ್ನ ವಾಪಸ್ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತು ಕಾರ್ಡ್ಗಳು ಕ್ಯಾನ್ಸಲ್ ಆಗಿತ್ತು, ಅದರಲ್ಲಿ ನಿಮ್ಗೆ ಹನ್ನೆರಡು ಸಾವಿರದ ಆರ್ನೂರು ಕಾರ್ಡ್ನ ವಾಪಸ್ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಬಳ್ಳಾರಿಯವರು ಸಾವಿರದ ಹನ್ನೆರಡು ಸಾವಿರದ ಆರ್ನೂರು ಕಾರ್ಡು ವಾಪಸ್ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಹದಿನೇಳು ಸಾವಿರದ ಒಂಬೈನೂರ ಇಪ್ಪತ್ತೈದು ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿತ್ತು, ಅದರಲ್ಲಿ ನಿಮ್ಗೆ ಹದಿನೇಳು ಸಾವಿರದ ಆರ್ನೂರ ಆರು ಕಾರ್ಡ್ಗಳನ್ನ ಹಿಂತಿರುಗಿಸಿದ್ದಾರೆ. ಮಂಡ್ಯದಲ್ಲಿ ಒಟ್ಟು ಹತ್ತು ಸಾವಿರದ ಎಂಟುನೂರ ಐವತ್ತ ಆರು ಕಾರ್ಡ್ಗಳು ರದ್ದಾಗಿತ್ತು, ಅದರಲ್ಲಿ ಎಂಟು ಸಾವಿರದ ಎಂಟುನೂರ ಇಪ್ಪತ್ತ ಆರು ಕಾರ್ಡ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಒಟ್ಟಾಗಿ ಆರು ಸಾವಿರದ ಮೂವತ್ತೊಂದು ಕಾರ್ಡ್ಗಳು ರದ್ದಾಗಿತ್ತು, ಅದರಲ್ಲಿ ಐದು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕಾರ್ಡ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ. ಸೊ ಈ ಇದಿಷ್ಟು ಜಿಲ್ಲೆಗಳು ಬಾಗಲಕೋಟೆ, ಬಳ್ಳಾರಿ, ಕಲಬುರಗಿ, ಮಂಡ್ಯ, ದಾವಣಗೆರೆ. ಇಷ್ಟು ಜನರು ನನ್ನ ಚಾನೆಲ್ ಅಲ್ಲಿ ವಿಡಿಯೋಸ್ನ ನೋಡ್ತಾ ಇದ್ರೆ ಇಷ್ಟು ಸ್ಪಷ್ಟವಾಗಿ ಸರ್ಕಾರದವರು ಹೇಳ್ತಾ ಇದ್ದಾರೆ, ಲೆಕ್ಕ ಕೊಡ್ತಾ ಇದ್ದಾರೆ. ನಿಮ್ಗೆ ಕಾರ್ಡು ಬಂದಿದ್ಯಾ ಬಂದಿಲ್ವಾ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ.
ಯಾವ ರೀತಿ ಇದನ್ನ ಚೆಕ್ ಮಾಡಿದ್ರು, ವೆರಿಫಿಕೇಶನ್ ಮಾಡಿದ್ರು ಅಂದ್ರೆ ದಾಖಲೆ ಪರಿಶೀಲನೆ ಮಾಡಿದ್ದಾರೆ, ಕ್ರಾಸ್ ವೆರಿಫಿಕೇಶನ್ ಡಾಕ್ಯುಮೆಂಟ್ಸ್ ನಿಸ್ಕೊಂಡು ಕ್ರಾಸ್ ವೆರಿಫಿಕೇಶನ್ ಮಾಡಿದ್ದಾರೆ. ಹಾಗೇನೆ ಮರುಪಲಿ ಮರುಪರಿಶೀಲನೆ ಕಾರಣ ಆರು ತಿಂಗಳಿಂದ ರೇಷನ್ ತಗೊಂಡಿಲ್ಲ, ಆಕ್ಟಿವ್ ಇಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿರುವಂತದ್ದಿದೆ. ಹಾಗೇನೆ ಆ ರದ್ದಾದ rationcard ಮರಳಿ ಪರಿಶೀಲನೆ ಮಾಡಿದ ನಂತರ ಯಾವುದೇ ತೊಂದರೆ ಇಲ್ಲವೆಂದು ಅವರ ಕಾರ್ಡ್ಗಳನ್ನು ಹೊಸದಾಗಿ ವಿತರಣೆ ಮಾಡಲಾಗಿದೆ. ಯಾರ್ದು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ಮೇಲೆ ಇಷ್ಟು ಜನರ ಕಾರ್ಡನ್ನ ವಾಪಸ್ಸು ಕೊಟ್ಟಿದ್ದೀವಿ ಅಂತ ಹೇಳಿ ವರದಿನ ಹೇಳ್ತಾ ಇರುವಂತದ್ದು ಸರ್ಕಾರದವರು. ಇಷ್ಟು ಪಟ್ಟಿನ ಸದ್ಯದ ಮಟ್ಟದಲ್ಲಿ ರಿಲೀಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಪಟ್ಟಿನ ರಿಲೀಸ್ ಮಾಡಬಹುದು. ಸೊ ನಾನು ಹೇಳಿರುವಂತ ಅಷ್ಟು ಜಿಲ್ಲೆಗಳಿಂದ ವಿಡಿಯೋ ನೋಡ್ತಿದ್ರೆ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಕಾರ್ಡ್ಗಳು ವಾಪಸ್ ಬಂದಿದ್ಯಾ ಏನು ಅಂತ ಹೇಳ್ಬಿಟ್ಟು. ಸರ್ಕಾರದವರು ಇಷ್ಟೊಂದು ಕೌಂಟಿಂಗ್ ಕೊಡ್ತಿದ್ದಾರೆ ಅಂದ್ರೆ ನಿಮಗೆ ತಲುಪಿರ್ಬೇಕು ಕಾರ್ಡು. ಸೊ ರೇಷನ್ ಡಿಪೋಗಳಿಗೆ ಹೋಗಿ ನೀವು ರೇಷನ್ನ ತಗೋಬೋದಾಗಿದೆ. ಇದೊಂದು ಸಿಹಿ ಸುದ್ದಿಯಾಗಿದೆ. ಮುಂದಿನ ದಿನಗಳಲ್ಲಿ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟು ಕ್ಯಾನ್ಸಲ್ ಆಗಿತ್ತು ಮತ್ತೆ ಮರುಪಾವನೆ ಎಷ್ಟು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ವಿಡಿಯೋ ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಇದೇ ತರ ವಿಡಿಯೋಸ್ಗಾಗಿ ದಯವಿಟ್ಟು ಚಾನೆಲ್ನ ನೋಡ್ತಾ ಇರಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಕಾರ್ಡ್ ವಿತರಣೆ ಶುರುವಾಗಿದೆ ಅಂತ ಹೇಳಿ ಅವ್ರಿಗೂ ಸಹ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.